ಬೆಂಗಳೂರು ಸಹಿತ ದೇಶದ ಹಲವು ನಗರಗಳಲ್ಲಿ Ola, Uber ಮತ್ತಿತರೆ ಸಂಸ್ಥೆಗಳ ಕ್ಯಾಬ್ ಸೇವೆ ಲಭ್ಯವಿದೆ. cab booking ಮಾಡುವವರು ಆ್ಯಪ್ ಮೂಲಕ ರಿಜಿಸ್ಟರ್ ಮಾಡಿಕೊಂಡು ಆಟೋ, ಕ್ಯಾಬ್ ಬುಕ್ ಮಾಡ್ತಾರೆ. ಬಳಿಕ ಕ್ಯಾಶ್ ಅಥವಾ ವ್ಯಾಲೆಟ್ UPI ಮೂಲಕ ಪಾವತಿ ಮಾಡ್ತಾರೆ. ಆದರೆ Ola Money ವ್ಯಾಲೆಟ್ ಪೇ ಆಯ್ಕೆಯನ್ನ Ola ಕಂಪನಿ ಈ ಮೊದಲೇ ನೀಡಿದೆ. ಅದನ್ನ ಬಹುತೇಕರು ಬಳಸೋದಿಲ್ಲ. ಕ್ಯಾಬ್ ಮತ್ತು ಆಟೋ ಚಾಲಕರು ಕೂಡ ವ್ಯಾಲೆಟ್ ಪೇ ಮಾಡುವುದಾದ್ರೆ ಬುಕಿಂಗ್ ಬೇಡ ಎಂದು ನಿರಾಕರಿಸ್ತಾರೆ. ಅದಕ್ಕಾಗಿ Ola ಹೊಸ ಆಯ್ಕೆಯನ್ನ ಪರಿಚಯಿಸಿದೆ. ಪ್ರಸ್ತುತ ಏಕೀಕೃತ ಪಾವತಿ ಇಂಟರ್ಫೇಸ್ ಅಂದ್ರೆ UPI ಸೇವೆಗಳು ವೇಗವಾಗಿ ವಿಸ್ತರಿಸುತ್ತಿವೆ. ಗೂಡಂಗಡಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಶೋರೂಮ್ಗಳವರೆಗೆ UPI ಪಾವತಿಗಳನ್ನು ಸ್ವೀಕರಿಸಲಾಗುತ್ತೆ. ಈಗಾಗಲೇ ಮಾರುಕಟ್ಟೆಯಲ್ಲಿ ಹಲವು ರೀತಿಯ UPI ಪಾವತಿ ಸೇವೆಗಳು ಲಭ್ಯವಿದೆ. ಫೋನ್ಪೇ, ಜಿಪ್, ಗೂಗಲ್ ಪೇ, ಪೇಟಿಎಂನಂತಹ ಜನಪ್ರಿಯ ಅಪ್ಲಿಕೇಶನ್ಗಳ ಜೊತೆಗೆ ಎಲ್ಲ ರೀತಿಯ ಬ್ಯಾಂಕುಗಳು ಸಹ ತಮ್ಮದೇ ಆದ ವೇದಿಕೆಯಿಂದ UPI ಸೇವೆಗಳನ್ನು ಒದಗಿಸುತ್ತಿವೆ. ICICI, SBI, Axis, HDFC ನಂತಹ ಬ್ಯಾಂಕುಗಳು UPI ಸೇವೆಗಳನ್ನು ಒದಗಿಸುತ್ತಿವೆ. ಇದೀಗ cab booking ಸೇವೆಗಳ ಕಂಪನಿ ಕೂಡ ಇತ್ತೀಚೆಗೆ ಹೊಸ ವೈಶಿಷ್ಟ್ಯವನ್ನ ತಂದಿದೆ. ಇನ್ನು ಮುಂದೆ Ola ಬಳಕೆದಾರರಿಗೆ ತಮ್ಮ ಅಪ್ಲಿಕೇಶನ್ನಲ್ಲಿ ನೇರವಾಗಿ ಡಿಜಿಟಲ್ ಪಾವತಿ ಮಾಡುವ ಆಯ್ಕೆಯನ್ನ ನೀಡಲಾಗಿದೆ. Ola ಸಹ ಸಂಸ್ಥಾಪಕ CEO Bhavesh Agarwal ಎಕ್ಸ್ನಲ್ಲಿ ಇದನ್ನ ಘೋಷಣೆ ಮಾಡಿದ್ದಾರೆ. Ola ಬಳಕೆದಾರರು ಈಗ ತಮ್ಮ ಅಪ್ಲಿಕೇಶನ್ನಿಂದ ನೇರವಾಗಿ ಪಾವತಿಗಳನ್ನು ಮಾಡಬಹುದು ಎಂದು ಹೇಳಿದ್ದಾರೆ. ಅಂದರೆ ಆ್ಯಪ್ ಮೂಲಕವೇ UPI ಪಾವತಿ ಮಾಡಬಹುದಾಗಿದೆ. ಸಾಮಾನ್ಯವಾಗಿ Ola ದಿಂದ ಕ್ಯಾಬ್ ಬುಕ್ ಮಾಡಿಕೊಂಡ್ರೆ ಪೇಮೆಂಟ್ ಮೋಡ್ಗೆ ಹೋಗಿ ಮನಿ ವ್ಯಾಲೆಟ್ ಅಥವಾ ಕ್ಯಾಶ್ ಮೂಲಕ ಪಾವತಿ ಮಾಡಬೇಕಾಗುತ್ತೆ. ಡಿಜಿಟಲ್ ಪಾವತಿಯಾದರೆ ಅದನ್ನ ಇತರ UPI ಸೇವೆಗಳ ಮೂಲಕ ಮಾಡಬೇಕಾಗಿತ್ತು. ಆದರೆ ಈಗ ಥರ್ಡ್ ಪಾರ್ಟಿ UPI application ಅಗತ್ಯವಿಲ್ಲದೆ Ola ಅಪ್ಲಿಕೇಶನ್ ಮೂಲಕವೇ ಪಾವತಿ ಮಾಡಬಹುದು. ಇದರೊಂದಿಗೆ ಇಲ್ಲಿಯವರೆಗೆ ಕೇವಲ ಬುಕ್ಕಿಂಗ್ಗೆ ಸೀಮಿತವಾಗಿದ್ದ Ola ಆ್ಯಪ್ನಲ್ಲಿ ಪಾವತಿ ಕೂಡ ಮಾಡಬಹುದು. ಆ ರೀತಿ ಮತ್ತೊಂದು ಆ್ಯಪ್ನಿಂದ UPI ಪಾವತಿ ಮಾಡುವಾಗ ಅಲ್ಲಿ ಕೆಲವೊಮ್ಮೆ ತಡ ಆಗೋದು ಮತ್ತು ಟ್ರಾಫಿಕ್ ಮಧ್ಯದಲ್ಲಾದರೆ ಗಡಿಬಿಡಿ ಉಂಟಾಗಿ ಕಿರಿಕಿರಿಯಾಗುವುದು ಕೂಡ ನಡೀತಿತ್ತು. ಆದರೆ ಈಗ ಅಂತಹ ಸಮಸ್ಯೆಯಿಂದ ಬಳಕೆದಾರರಿಗೆ ಮುಕ್ತಿ ದೊರೆಯಲಿದೆ. ಬಳಕೆದಾರರು ನೇರವಾಗಿ QR ಕೋಡ್ ಅನ್ನು ಸ್ಕ್ಯಾನ್ ಮಾಡಬಹುದು ಅಥವಾ ಅಪ್ಲಿಕೇಶನ್ ಮೂಲಕ ಪಾವತಿ ಮಾಡಬಹುದು ಹೀಗೆಂದು ಕಂಪನಿ ಹೇಳಿದೆ. Ola ಈ ಆಯ್ಕೆಯನ್ನ ಆರಂಭದಲ್ಲಿ ಬೆಂಗಳೂರಿನಲ್ಲಿ ಪರಿಚಯಿಸಿದೆ. ನಂತರ ದೇಶದಾದ್ಯಂತ ಎಲ್ಲ ಬಳಕೆದಾರರಿಗೆ UPI ಪಾವತಿ ಸೇವೆಯನ್ನ ವಿಸ್ತರಿಸುವುದಾಗಿ ಹೇಳಿದೆ. UPI ಪಾವತಿ ಮೋಡ್ ಜನಪ್ರಿಯವಾಗಿರುವುದು ಮತ್ತು ಕ್ಯಾಶ್ ನೀಡುವ ಸಂದರ್ಭದಲ್ಲಿ ಚಿಲ್ಲರೆ ಕಿರಿಕಿರಿ ಉಂಟಾಗುವುದು ಹಾಗೂ ಚಾಲಕರು ಚಿಲ್ಲರೆ ಇಲ್ಲ ಎಂದು ಸಬೂಬು ಹೇಳುವುದಕ್ಕೂ ಇದರಿಂದ ಕಡಿವಾಣ ಬೀಳಲಿದೆ. ಜೊತೆಗೆ ಪ್ರಯಾಣ ದರ ಎಷ್ಟಾಗಿದೆಯೋ ಅಷ್ಟನ್ನೇ ಪಾವತಿಸಲು ಬಳಕೆದಾರರಿಗೆ ಕೂಡ ಸೂಕ್ತ ವೇದಿಕೆ ದೊರೆತಂತಾಗತ್ತೆ.